I P L mega auction ಮುಗಿದು ಎಲ್ಲ ಟೀಮ್ಗಳು ತಮ್ಮ ಕ್ಯಾಪ್ಟನ್ ಅನ್ನ ಕೂಡ ಆಲ್ಮೋಸ್ಟ್ ಪಿಕ್ ಮಾಡ್ಕೊಂಡಿದ್ದಾರೆ. ಆದರೆ RCB ಮಾತ್ರ ಕ್ಯಾಪ್ಟನ್ನ ಪಿಕ್ ಮಾಡೋ ವಿಚಾರಕ್ಕೆ ಹೋಗಿಲ್ಲ. ಆದರೆ ಈಗ ಸ್ವಲ್ಪ ಕ್ಲಾರಿಟಿ ಸಿಗ್ತಾ ಇದೆ, ಜೊತೆಗೆ ಕಾಂಪಿಟೇಷನ್ ಕೂಡ ಅನ್ನಿಸ್ತಾ ಇದೆ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋದಕ್ಕೆ. ಇಲ್ಲಿ ಎರಡು ಹೆಸರುಗಳು ಮುಖ್ಯವಾಗಿ ಕಂಡು ಬರ್ತಾ ಇರುವಂಥದ್ದು. ಈಗ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯ ಫೈನಲ್ ಒಂದು ಬಾಕಿ ಇದೆ. ಸೆಮಿಫೈನಲ್ನಲ್ಲಿ ಆಡಿದಂಥ ಎರಡು ತಂಡಗಳಲ್ಲಿ ಆರ್ ಸಿ ಬಿಯ ಪ್ಲೇಯರ್ಸ್ ಕ್ಯಾಪ್ಟನ್ ಆಗಿದ್ರು ಅನ್ನೋದು ಮುಖ್ಯ. ಇಲ್ಲಿ ಬರೋಡಾದ ಕ್ಯಾಪ್ಟನ್ ಆಗಿದ್ದಿದ್ದು ಕೃಣಾಲ್ ಪಾಂಡ್ಯ, ಮಧ್ಯಪ್ರದೇಶನ ಕ್ಯಾಪ್ಟನ್ ಆಗಿದ್ದು rajat patidar. ಇವರಿಬ್ಬರಲ್ಲಿ ಯಾರಾದರೂ ಒಬ್ರು R C B captain ಆಗಬಹುದು ಅಂತ ಅನ್ನಿಸ್ತಾ ಇದೆ. ಇನ್ನು ಇತ್ತೀಚೆಗೆ ನೀವು R C B channel ತಮ್ಮ ಆಕ್ಷನ್ ಸ್ಟ್ರಾಟಜಿಯ ವಿಡಿಯೋಗಳನ್ನು ಬಿಟ್ಟಿತ್ತು. ಅದರಲ್ಲಿ ಗಮನಿಸಿದ್ರೆ R C B ಯಾರನ್ನು ಕೂಡ ಕ್ಯಾಪ್ಟನ್ ಮಾಡುವ ಲೆಕ್ಕಾಚಾರದಲ್ಲಿ ಆಕ್ಷನ್ ಟೇಬಲ್ ಮೇಲೆ ಕ್ಯಾಪ್ಟನ್ ಅನ್ನ ಪಿಕ್ ಮಾಡೋಕೆ ಹೋಗಲಿಲ್ಲ. ಅವರೇನಿದ್ರು ಒಂದು ಪಕ್ಕಾ ಲೆವೆನ್ ಅನ್ನ ಪಿಕ್ ಮಾಡೋದಕ್ಕೆ ಹೊರಟಿದ್ರು. ಅದನ್ನ ಮಾಡಿದೀವಿ ಅಂತ ಕೂಡ ಹೇಳ್ಕೊತಾ ಇದ್ದಾರೆ. ಆದ್ರೆ ಇಲ್ಲಿ ಕ್ಯಾಪ್ಟನ್ ಯಾರು ಹಾಗಾದ್ರೆ? ಟೀಮ್ ಪಿಕ್ ಮಾಡೋ ಮೊದಲೇನೆ ಮೋ ಬೋಬಾಟ್ ಹೇಳಿದ್ರು, ನಮಗೆ ವಿರಾಟ್ ಕೊಹ್ಲಿನ ಕ್ಯಾಪ್ಟನ್ ಮಾಡುವಂಥ ಯೋಚನೆಗಳೇನು ಇಲ್ಲ ಅಂತ. ಹಾಗಾದ್ರೆ ಹೊಸ ಕ್ಯಾಪ್ಟನ್ನ ಹುಡುಕ್ತಾ ಇದ್ದಾರಾ? ಈಗ ತಾವು ಪಿಕ್ ಮಾಡಿದಂಥ ಟೀಮಲ್ಲೇನೆ ಕ್ಯಾಪ್ಟನ್ಸಿ ಮೆಟೀರಿಯಲ್ ಅನ್ನ ಹುಡುಕಿ ಅವ್ರಿಗೆ ಕೊಡ್ತಾರಾ? ಅಂದ್ರೆ R C B ಈಗಾಗಲೇ ಹದಿನೇಳು ಸೀಸನ್ ಕಪ್ ಗೆಲ್ಲದೆ ಇರೋದ್ರಿಂದ ಒಬ್ಬ ಬೆಸ್ಟ್ ಕ್ಯಾಪ್ಟನ್ ಕೈಗೆ ಟೀಮನ್ನು ಕೊಡುವಂಥ ವಿಚಾರ ಮಾಡಿದರೆ ಅದು ಕೊಹ್ಲಿ ಕೈಗೆ ಕೊಡುವಂಥ ಸಾಧ್ಯತೆ ಇದೆ. ಆದರೆ ಒಬ್ಬ ಯಂಗ್ ಕ್ಯಾಪ್ಟನ್ನ ಏನಾದರೂ ಹೆಕ್ತಾರಾ ಅಂತ ವಿಚಾರ ಮಾಡಿದಾಗ ಈಗ ಬರ್ತಾ ಇರುವಂಥದ್ದು ಈ ಏನಿದೆ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಇಬ್ಬರು ಸೆಮಿಫೈನಲ್ಗೆ ಬಂದಿರೋರು ಕೃಣಾಲ್ ಪಾಂಡ್ಯ, rajat patidar. ಅದರಲ್ಲಿ ಫೈನಲ್ ಹೋಗಿದ್ದು Rajat Patidar. R C B ಏನು ರಿಟೈನ್ ಮಾಡ್ಕೊಂಡಿತ್ತೋ rajat patidar ಮಿಡ್ಲ್ ಆರ್ಡರಲ್ಲಿ ಆರ್ ಸಿ ಬಿಗೆ ಒಳ್ಳೆಯ ಸ್ಟ್ರೆಂತನ್ನು ಕೊಟ್ಟಿದ್ದಾರೆ. ಕಳೆದ ಸೀಸನ್ನಲ್ಲಿ ಐದು ಫಿಫ್ಟಿ ಹೊಡೆದಿದ್ದಾರೆ. ಹಾಗಾಗಿ ರಜತ್ ಪಟಿದಾರನ್ನು R C B captain ಮಾಡುತ್ತಾ? ಇನ್ನು ಫೈನಲ್ ಬಾಕಿ ಇದೆ ಆಡೋದಕ್ಕೆ. ಫೈನಲ್ ಪಂದ್ಯ ನಾಳೆ ಇದೆ, ಭಾನುವಾರ. ಆ ಫೈನಲಲ್ಲಿ ಯಾರು ಗೆಲ್ತಾರೋ ಗೊತ್ತಿಲ್ಲ. ಯಾಕಂದರೆ ಮುಂಬೈ ವರ್ಸಸ್ ಇರುವಂಥದ್ದು ಮಧ್ಯಪ್ರದೇಶ. ಇಲ್ಲಿ ಮುಂಬೈಯಲ್ಲಿ ತಾರೆಯರ ದಂಡೆ ಇದೆ ಅಂತ ಹೇಳ್ಬೋದು. ಸೂರ್ಯಕುಮಾರ್ ಯಾದವ್ ಇರುವಂಥದ್ದು ಕೂಡ ಮುಂಬೈ ಟೀಮಲ್ಲೇನೆ. ಹಾಗಾಗಿ ಈ ತಾರೆಯರ ದಂಡಿನೆದುರು rajat patidar ಹೇಗಾಡ್ತಾರೆ? rajat patidar ಕ್ಯಾಪ್ಟನ್ ಆಗಿ ಅರವತ್ತೆರಡು ರನ್ ಹೊಡೆದಿದ್ದಾರೆ. ಅದನ್ನು R C B ಸೆಲೆಬ್ರೇಟ್ ಕೂಡ ಮಾಡ್ತಾ ಇದೆ. ಹಾಗಾದರೆ R C B captaincy ಏನಾದರೂ ರಜತ್ ಪಟಿದಾರ್ಗೆ ಕೊಡೋದು ಖಚಿತಾನ? ಈ ಡೌಟ್ಸ್ ಬರ್ತಾ ಇದೆ. ಯಾಕಂದರೆ R C B ಕ್ಯಾಪ್ಟನ್ಸಿನ Virat Kohli ಹೆಗ್ಲಿಗೆ ಏನಾದರೂ ವಹಿಸಿದ್ರೆ ಆ ಕ್ಯಾಪ್ಟನ್ಸಿ ಪ್ರೆಷರಲ್ಲಿ ಕೊಹ್ಲಿ ಪರ್ಫಾರ್ಮೆನ್ಸ್ ಕಡಿಮೆ ಆದರೆ ಅದು ಟೀಮ್ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ. ಹಾಗಾಗಿ ಕೊಹ್ಲಿನ ಫ್ರೀ ಮೈಂಡಲ್ಲಿ ಆರಾಮಾಗಿ ಬ್ಯಾಟಿಂಗ್ ಮಾಡ್ಕೊಂಡು ಹೋಗು, ಜಾಲಿಯಾಗಿ ಎಂಜಾಯ್ ಮಾಡ್ಗುರು, ಮ್ಯಾಚ್ನ ಅಗ್ರೆಸಿವ್ ಆಗಿ ಆಡು ಅಂತ ಬಿಟ್ಬಿಟ್ಟು ಇನ್ನೊಂದು ಕಡೆ rajat patidar ಹೆಗ್ಲಿಗೆ ಕ್ಯಾಪ್ಟನ್ಸಿ ಕೊಡುವಂಥ ಸಾಧ್ಯತೆ ಕೂಡ ಆರ್ ಸಿ ಬಿಯಲ್ಲಿ ಕಾಣಿಸ್ತಾ ಇದೆ.